ಎಲ್ರಿಗೂ ನಮಸ್ಕಾರ ಸುಭಾಷ್ ಸ್ವಲ್ಪ ಭಯ ಆಗುತ್ತೆ ಯಾಕೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗ್ಬಿಡುತ್ತೆ ಅಂತ ಯಾಕಂದ್ರೆ ಓಡಬೇಕಲ್ಲ ಸ್ವಲ್ಪ ಎಮೋಷನ್ ಆಗಿದೆ ಭಯ ಅನ್ನೋದು ಇದೇ ಇರ್ತದೆ ಮನುಷ್ಯನಿಗೆ ಬಟ್ ಆ ಭಯ ನೀಗ್ಸಕ್ತ ಕೆಲವರು ಅಭಿಮಾನಿ ಇರ್ತಾರೆ ಕೆಲವರು ಕೋ ಆರ್ಟಿಸ್ಟ್ ಇರ್ತಾರೆ ಕೆಲವರು ಫ್ರೆಂಡ್ಸ್ಗಳು ಇರ್ತಾರೆ ಇರ್ತಾರೆ ಮೋರ್ ದನ್ ದಟ್ಟೆಲ್ಲ ಒಂದು ಸ್ಟ್ರಾಂಗ್ ಅಂಡ್ ಪೀಪಲ್ ಡಾಕ್ಟರ್ಸ್ ಗಳು ಇರ್ತಾರೆ ಅಂಡ್ ನಮ್ಮ ನಮ್ಮ ಅಲ್ಲಿ ನಮ್ಮ ಕೀಮು ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು ದಿಲೀಪ್ ಇರ್ಬೋದು ಗೀತಾ ಅವ್ರಿರ್ಬೋದು ಐ ತಿಂಕ್ ಸಾಕಷ್ಟು ನರ್ಸಸ್ ಮಲ್ಲಿಯ ಆಗಿರಲಿ ಬಿ ಕೆ ಶ್ರೀನಿವಾಸ ಅವ್ರು ಇರ್ಬೋದು ಪ್ರತಿಯೊಬ್ಬರು ನಾನು ನೋಡ್ಕೊಂಡಿದ್ದ ರೀತಿ ಇರ್ಬೋದು ಒಂದೈದು ಅವಾಗ ಸ್ವಲ್ಪ ಆರಾಮಾಗಿ ಆರಾಮಾಗಿರ್ತಿದ್ದೆ ಇದು ಶೂಟಿಂಗ್ ಮಾಡಿಬಿಡ್ತಿದ್ದೆ ಅದು ಯಾವ ಜೋಶಲ್ಲಿ ಬಂತು ನನಗೂ ಗೊತ್ತಿಲ್ಲ ನೋಡಕ್ಕೋದ್ರೆ ಫಾರ್ಟಿ ಫೈ ಸಿನಿಮಾ ಇಡೀ ಸಿನಿಮಾ ಕೀಮೋಲೆ ನಾನು ಕ್ಲೈಮ್ಯಾಕ್ಸ್ ಫೈಟ್ ಎಲ್ಲ ಮಾಡಿದ್ರು ಅದು ಹೆಂಗೆ ಮಾಡಿದ್ರು ರವಿ ವರ್ಮನ್ಗೆ ಹೋಗ್ಬೇಕು ಅವ್ರ ಸೊ ಎಲ್ಲ ಭಯದೇನೋ ಆಯ್ತು ಹೊರ್ಡೋ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ ಜಾಸ್ತಿ ಆಯಿತು ಲಾಸ್ಟ್ ಏನು ಮಾಡಿದ್ರು ಎಲ್ಲರೂ ಫ್ರೆಂಡ್ಸ್ಗಳಿದ್ದಾರೆ ನನ್ನ ಜೊತೆಲಿ ನನ್ನ ಫ್ರೆಂಡ್ಸ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು ಶೇಖರ್ ವಿಜಯ್ ಪ್ರಸಾದ್ ಆಲ್ಮೋಸ್ಟ್ ಎಲ್ಲ ಅಕ್ಕಿ ಮಾಡಿದ್ರು ಜೊತೆಯಲ್ಲಿ ಆ್ಯಂಡ್ ನಟ ಅಂತ ನನ್ನ ಕಝಿನ್ ಒಬ್ಬ ಇದ್ದ ಆಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವನಾದ್ರೆ ಗೀತೆ ಗೀತೆ ಆದ್ರೆ ಶಿವಣ್ಣ ಇಲ್ಲ ಇರಬೇಕಂದ್ರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ ಯಾರ ಕೈ ಸಿಗುತ್ತೋ ಗೊತ್ತಿಲ್ಲ ಬಟ್ ನನಗೆ ಸಿಗುತ್ತೆ ಅದೊಂದು ನನ್ನ ಮಗಳು ಅವರು ನಿಶು ಇರ್ಬೋದು ಅಂಡ್ ಅದೇ ರೀತಿ ನಿಭೀ ಫ್ರೆಂಡ್ ಒಬ್ಬ ಅದನ್ನ ಪ್ರಶಾಂತ್ ಅಂತ ಅಷ್ಟೇ ಕಾನ್ಫಗೇಟ್ ಅದೇ ರೀತಿ ಅನು ಅಂತ ಒಬ್ರು ಇದ್ದಾರೆ ಅವರು ಇಲ್ಲೇ ಯು ಎಸ್ ಇದ್ದಾರೆ ವರ್ಕ್ ಮಾಡ್ತಿದ್ದಾರೆ ಅವರು ಬಂದಿದ್ದಾರೆ ಬಂದು ಇಷ್ಟು ಜನ ಅದ್ರ ಜೊತೆಯಲ್ಲಿ ಮಧು ಮಧು ರೇಲಿ ಸುಮ್ ಸುಮ್ನೆ ಹೇಳ್ಬಾರ್ದು ನೋಡ್ಕೊಂಡಿದ ರೀತಿ ಇರ್ಬೋದು ಒಂದು ನೋಡ್ಕೋಬೇಕು ಮಗುನ ಹಂಗ್ ನೋಡ್ಕೊಂಡಿದ್ದಾರೆ ಮನೋಹರನವರು ದೇವ್ರೆ ಅವರು ಅವರು ಮಾತಾಡೋ ರೀತಿ ಇರ್ಬೋದು ಎಷ್ಟೊಂದು ಎಲ್ಲೋ ಒಂದ್ ಕಡೆ ನಮ್ಮ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಎಷ್ಟೋ ಮಾತುಗಳಲ್ಲಿ ಒಂದೇ ತರ ಒಂದು ವಿಶೇಷತೆ ಇತ್ತು ನಮಿಬ್ಬರು ಒಂದು ಭಾವನೆ ಕರೆಕ್ಟ್ ಆಗಿ ಅಲ್ಲಿ ನೋಡ್ಕೊಂಡಿದ್ದು ಇರ್ಬೋದು ಪ್ರತಿಯೊಂದು ಸ್ಟಾಫ್ಸ್ ಇರ್ಬೋದು ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಲ್ಲಿ ಮಾಯಿ ಕ್ಯಾನ್ಸರ್ ಸೆಂಟರ್ ಎಲ್ಲ ಎಲ್ಲರೂ ನಮ್ಗೆ ಇನ್ನೊಂದು ತಾಯಂದಿರ್ತಾರೆ ಅವ್ರಲ್ಲ ಅಷ್ಟು ಈಸಿ ಎಲ್ಲ ಮಾಡೋಕ್ಕೆ ಒಂದು ದೊಡ್ಡ ಆಪರೇಷನ್ ಎಲ್ಲ ಅನ್ಕೊಂಡಿದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದೆಲ್ಲ ಏನಿಲ್ಲ ಸಿಂಪಲ್ ಯೂರಿನರಿ ಬ್ಲಡ್ನ ತೆಗೆದಿಲ್ಲ ಹೊಸ ನಮಗೆ ಇದೆ ಅಷ್ಟೇ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಇದೇ ನಡೆದಿರೋದು ಯಾಕಂದ್ರೆ ನಾವು ಡೀಟೇಲ್ ಎಲ್ಲ ಹೇಳಕ್ ಹೋದ್ರೆ ಎಲ್ಲರೂ ಗಾಬರಿ ಆಗ್ತದೆ ಅಂತ ಒಂದು ಭಯ ಅಷ್ಟೇ ಗಾಬರಿ ನಮ್ಗಿರ್ಲಿ ನಿಮ್ಗೆ ಸ್ವಲ್ಪ ತೆಳು ಮಾಡೋದಂತಿದ್ದು ಬಟ್ ಆ ನಮ್ಗೆಲ್ಲ ಇದ್ರೂ ನಿಮ್ ಜೊತೆಲಿ ಇದ್ರಿ ಅನ್ನೋದೇ ಒಂದು ದೊಡ್ಡ ಒಂದು ಭಾವನೆ ಸರಿ ಮತ್ತೆ ಆಗಿ ನಾನು ನಿಮ್ಮ ಒಂದು ಒಂದು ನಿಮ್ಮ ಯಾವತ್ತೀವನದಲ್ಲಿ ಮಾಡಿ ಅಲ್ಲ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗಾಗಲಿ ನಾನು ತಿರುಗಾ ಹೊಸ ವರ್ಷದಲ್ಲಿ ಬರ್ತೀನಿ ಖಂಡಿತ ಅಂಡ್ ಅವ್ರು ಡೌಟ್ ಹೇಳಿದ್ದಾರೆ ಇನ್ನೊಂದು ಸಿಕ್ಸ್ ಫಸ್ಟ್ ಒಂದು ಒನ್ ಮಂತ್ ಸ್ಲೋ ಹೋಗಿ ಆಮೇಲೆ ಮಾರ್ಚ್ ಮೇಲೆ ಅಸಿಟಿಸ್ ನಿಮ್ಮ ಮಾಮೂಲಿ ನಿಮ್ದೇನಿದೆ ಚಾಳಿ ಬಿಚ್ಕೊಳ್ಳಿ ಅಂತ ಹೇಳಿದ್ದಾರೆ ಖಂಡಿತ ಬಿಡ್ಸಂದ್ ಬಿಡಲ್ಲ ನಾನು ಅಲ್ಲಿ ಬಿ ಬ್ಯಾಕ್ ಅಂಡ್ ಐ ಆಲ್ವೇಸ್ ಬಿ ಶಿವಣ್ಣ ಅವಾಗ ಹಿಂಗಿದ್ನಾ ಅದಕ್ಕಿಂತ ಡಬಲ್ ಪವರ್ ಇದ್ದೇ ಇರುತ್ತೆ ಡಾನ್ಸಿಂಗ್ ಇರ್ಬೋದು ಫೈಟಿಂಗ್ ಇರ್ಬೋದು ಲುಕ್ ಇರ್ಬೋದು ಎಲ್ಲದರಲ್ಲೇ ಖಂಡಿತ ನಿಮ್ಮ ಆಶೀರ್ವಾದ ಹಿಂಗಿದ್ದು ನಾನು ಖಂಡಿತ ಇದ್ದೇ ಇರ್ತೀನಿ ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ ಎಲ್ರಿಗೂ ಬೆಸ್ಟ್ ಅಲ್ಲಿ ನಮ್ಮ ಪ್ರಾಡಕ್ಟ್ ಪ್ರೊಡ್ಯೂಸರ್ಸ್ ಇರ್ಬೋದು ಅಂಡ್ ಅಭಿಮಾನಿ ಇರ್ಬೋದು ನಮ್ಮ ಕೋ ಆರ್ಟಿಸ್ಟ್ಗಳು ಇರ್ಬೋದು ಎಲ್ರಿಗೂ ಲವ್ ಯು ಆಲ್ ಹ್ಯಾಪಿ ನ್ಯೂ ಇಯರ್ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೀವು ಮಾಡಿದ ಪ್ರಾರ್ಥನೆಯಿಂದ ಇವಾಗ ಶಿವರಾಜ್ ಕುಮಾರ್ ಅವರ ಎಲ್ಲ ರಿಪೋರ್ಟ್ಸು ನೆಗೆಟಿವ್ ಆಗಿ ಬಂತು ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ ಅದರಲ್ಲೂ ನೆಗೆಟಿವ್ ಅಂತ ಬಂದು ಇವಾಗ ಅವರು ಕ್ಯಾನ್ಸರ್ ಫ್ರೀ ಅಂತ ಹೇಳಿಬಿಟ್ಟು ಅಫಿಷಿಯಲಿ ಹೇಳಿದ್ದಾರೆ ಆದ್ರಿಂದ ನಾನು ನಿಮ್ಮ ನಿಮ್ಮ ಪ್ರಾರ್ಥನೆಗಳಿಂದ ನಿಮ್ಮಲ್ಲಿ ದೊಡ್ಡವರ ಆಶೀರ್ವಾದದಿಂದ ಇವತ್ತು ಶಿವರಾಜ್ ಕುಮಾರ್ ಅವರು ಇಷ್ಟು ಚೆನ್ನಾಗಿರಕ್ಕೆ ಸಾಧ್ಯ ಆಯಿತು ನಾನು ಇದನ್ನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ